ಎಸ್, ಬಿಹಾರದಲ್ಲಿ ಕಾಂಗ್ರೆಸ್ ಇದೀಗ ಫ್ಲಾಪ್ ಆಗ್ಬಿಟ್ಟಿದೆ. ಹಾಗಾಗಿ ಇದೀಗ ವರಿಷ್ಠರಿಗೆ ಒಂದ್ ರೀತಿಯಾಗಿ ತಲೆ ಬಿಸಿ ಟೆನ್ಷನ್ ಶುರುವಾಗ್ಬಿಟ್ಟಿದೆ. ಕರ್ನಾಟಕದಲ್ಲಿ ಕೈ ನಾಯಕರಿಗೆ ಕ್ರಾಂತಿ ಟೆನ್ಷನ್ ಶುರುವಾಗಿದೆ. ಈಗ ದೆಹಲಿಯಲ್ಲಿ ವರಿಷ್ಠರಿಗೆ ಬಿಹಾರ ರಿಸಲ್ಟ್ ನಿಜವಾಗ್ಲೂ ಕೂಡ ಬೇಸರ ತಂದಿದೆ. ಟೆನ್ಷನ್ ಮಧ್ಯೆಯೇ ದಿಲ್ಲಿಗೆ ಇಂದು ಸಿಎಂ ಸಿದ್ದರಾಮಯ್ಯ ಹೊರಟಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ನಿಜಕ್ಕೂ ಸಿಗ್ತಾರಾ ವರಿಷ್ಠ ನಾಯಕರು? ಹಾಗಾದ್ರೆ ಇವತ್ತು ಭೇಟಿ ಆಗ್ತಾರಾ? ಸಿದ್ದರಾಮಯ್ಯಗೆ ಭೇಟಿಗೆ ಅವಕಾಶ ಕೊಡೋದೇ ಡೌಟ್ ಅನ್ನುವಂತ ಪ್ರಶ್ನೆಯಲ್ಲಿ ಕೇಳಿ ಬರ್ತಾ ಇದೆ. ಹೋದ ದಾರಿಗೆ ಸುಂಕವಿಲ್ಲ ಅಂತಂತೆ ವಾಪಸ್ ಬರ್ತಾರಾ ಸಿಎಂ ಸಿದ್ದರಾಮಯ್ಯ ಅವರು? ರೆಬೆಲ್ ಟಿವಿಯಲ್ಲಿ ಕೈಕ್ರಾಂತಿಯ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. ಬಿಹಾರದಲ್ಲಿ ಕಾಂಗ್ರೆಸ್ ಫ್ಲಾಪ್ ಆಗೋಗಿದೆ. ನಿನ್ನೆ ಬಂದಂತಹ ಫಲಿತಾಂಶ ನೋಡ್ತಾ ಇದ್ರೆ ಪಕ್ಕಾ ಫ್ಲಾಪ್ ಆಗೋಯ್ತು ಕಾಂಗ್ರೆಸ್. ಹಾಗಾಗಿ ಒಂದ್ ರೀತಿಯಾಗಿ ಕಾಂಗ್ರೆಸ್ಗೆ ಮುಖಭಂಗ ಆಗೋಯ್ತು. ಇದೆಲ್ಲವೂ ಕೂಡ ಆಗ್ತಾ ಇರುವಂತಹ ಮಧ್ಯೆ ಇದೀಗ ವರಿಷ್ಠರಿಗೆ ವರಿಷ್ಠರಿಗೆ ನಿಜವಾಗ್ಲೂ ಕೂಡ ಒಂದ್ ರೀತಿಯಾಗಿ ತಲೆ ಬಿಸಿ ಆಗ್ಬಿಟ್ಟಿದೆ, ಟೆನ್ಷನ್ ಅಂತಾನೆ ಹೇಳ್ಬಹುದು. ಇಷ್ಟೆಲ್ಲಾ ಟೆನ್ಷನ್ ಇದ್ರೂ ಕೂಡ ಈ ಒಂದು ಟೆನ್ಷನ್ ಮಧ್ಯೆ ಅಥವಾ ಈ ಒಂದು ಗೊಂದಲದ ನಡುವೆ ಇದೀಗ ಸಿಎಂ ಸಿದ್ದರಾಮಯ್ಯ ಇರ್ಬೋದು ಅಥವಾ ಡಿ ಕೆ she ಅವರೇ ಇರ್ಬೋದು, ಎಚ್ ಸಿ ಮಹದೇವಪ್ಪನೇ ಇರ್ಬೋದು, ಎಲ್ಲಾ ನಾಯಕರು ಕೂಡ ಇವತ್ತು ದೆಹಲಿಗೆ ಹೋಗ್ತಿದ್ದಾರೆ. ಯಾರಿಗೆ ಅಲ್ಲಿ ವರಿಷ್ಠ ನಾಯಕರ ಜೊತೆ ಭೇಟಿ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ. ಆದ್ರೆ ನಿಜವಾಗ್ಲೂ ಇವರೇನೋ ಹೋಗ್ತಿದ್ದಾರೆ ಹೌದು, ಆದ್ರೆ ಅಲ್ಲಿನ ಹೈಕಮಾಂಡ್ ನಾಯಕರು ನಿಜವಾಗ್ಲೂ ಇವರಿಗೆ ಅವಕಾಶ ಕೊಡ್ತಾರಾ ಮಾತಾಡಿಕೆ, ಅಥವಾ ಏನಾದ್ರೂ ಭೇಟಿ ಆಗ್ತಾರಾ ಇಲ್ವಾ, ಆ ಒಂದು ಸಮಯವನ್ನ ಕೊಡ್ತಾರಾ ಅಥವಾ ಇಲ್ವಾ? ಯಾಕೆ ಅಂತಂದ್ರೆ ಈಗಾಗಲೇ ಡಿಸಪಾಯಿಂಟೆಡ್ ಆಗ್ಬಿಟ್ಟಿದ್ದಾರೆ. ಒಂದ್ ರೀತಿಯಾಗಿ ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ನಿಜವಾಗ್ಲೂ ಕೂಡ ಡಿಸಪಾಯಿಂಟೆಡ್ ಆಗಿರುವಂತದ್ದು. ಹಾಗಾಗಿ ಇನ್ನೇನು ನಮ್ಮ ನಾಯಕರು ಅಥವಾ ನಮ್ಮ ರಾಜ್ಯ ಕಾಂಗ್ರೆಸ್ ನಾಯಕರು ಇದೀಗ ದೆಹಲಿಗೆ ಹೋಗ್ತಿದ್ದಾರೆ, ಹೋಗ್ತಾ ಇದ್ದಾರೆ ಹೌದು. ಅಲ್ಲಿ ಒಂದಷ್ಟು ಚರ್ಚೆಗಳನ್ನ ಮಾಡ್ತಾ ಇದೀವಿ. ಅದು ಬಿಹಾರ ಎಲೆಕ್ಷನ್ ಸಂಬಂಧಪಟ್ಟಂತೆ, ಅಂದ್ರೆ ಫಲಿತಾಂಶ ಏನ್ ಬಂದಿದೆಯಲ್ಲ ಈ ಸಂಬಂಧಪಟ್ಟಂತೆ, ತದನಂತರ ಬೇರೆ ಬೇರೆ ಮುಂದಿನ ದಿನಗಳಲ್ಲಿ ಏನೆಲ್ಲ ನವೆಂಬರ್ ಕ್ರಾಂತಿ ಅಂತ ಹೇಳ್ತಾ ಇದ್ವಿ, ಅದು ಇದೀಗ ಮಾರ್ಚ್ ಕ್ರಾಂತಿ ಹೋಗಿ ಬದಲಾಗ್ಬಿಟ್ಟಿದೆ. ಹಾಗಾಗಿ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡ್ಲಿಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿ ಇದೀಗ ಇವತ್ತು ಎಲ್ಲಾ ನಾಯಕರು ಹೊರಟಿರುವಂತದ್ದು. ಆದ್ರೆ ಇವರೇನೋ ಹೊರಟಿದ್ದಾರೆ, ಇಷ್ಟೆಲ್ಲಾ ಟೆನ್ಷನ್, ಇಷ್ಟೆಲ್ಲಾ ಗೊಂದಲಗಳ ನಡುವೆ ಕಾರಣ ಏನು ಅಂತಂದ್ರೆ ಈಗಾಗಲೇ ಕಾಂಗ್ರೆಸ್ಗೆ ಒಂದ್ ರೀತಿಯಾಗಿ ಮುಖಭಂಗ ಆಗೋಗಿದೆ. ಈ ಒಂದು ಬಿಹಾರ ಎಲೆಕ್ಷನ್ಗೋಸ್ಕರ, ಬಿಹಾರ್ ಚುನಾವಣೆಗೋಸ್ಕರ ಏನೆಲ್ಲಾ ಸರ್ಕಸ್ಗಳನ್ನ ಮಾಡಿದ್ರು, ಖಂಡಿತವಾಗಿಯೂ ಅದೇನೇ ಆಗ್ಲಿ ಈ ಬಾರಿ ಮಾತ್ರ ಬಿಹಾರ್ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ನಾವೇ ಗೆಲ್ತೀವಿ ಅಥವಾ ಬಿಹಾರ ನಮ್ಮ ಹೆಸರಿಗೆ ಮಾತ್ರ ಅಂತ ಹೇಳಿ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಕೂಡ ಒಂದ್ ರೀತಿಯಾಗಿ ಪಟ್ಟು ಹಿಡಿದಿದ್ರು. ತದನಂತರ ಅದಕ್ಕೆ ಬೇಕಾಗಿರುವಂತಹ ಸರ್ಕಸ್ಗಳನ್ನು ಮಾಡಿದ್ರು. ಅದು ಮತಗಳ್ಳತನ ಇರ್ಬೋದು ಅಥವಾ ಬೇರೆ ಬೇರೆ ಆರೋಪಗಳು ಇರ್ಬೋದು. ಆದ್ರೂ ಕೂಡ ನೋ ಯೂಸ್, ಏನು ಯೂಸ್ ಆಗಿಲ್ಲ. ಇಲ್ಲಿ ನಿನ್ನೆ ಎನ್ ಡಿ ಎ ಅಂತಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಮೋದಿ ಅವರ ನೇತೃತ್ವದ ಎನ್ ಡಿ ಎ ಪಕ್ಷ ಮಾತ್ರ ಇಲ್ಲಿ ಒಳ್ಳೆಯ ಅತ್ಯುತ್ತಮವಾದಂತಹ ಫಲಿತಾಂಶವನ್ನ ಕೊಟ್ಟಿರುವಂತದ್ದು. ಇಲ್ಲಿ ಯಾವುದೇ ಸಮೀಕ್ಷೆಗಳೇ ಇರ್ಬೋದು ಅಥವಾ ಎಕ್ಸಿಟ್ ಪೋಲ್ಗಳು ಕೂಡ ಒಂದ್ ರೀತಿಯಾಗಿ ಬೆಚ್ಚಿ ಬಿದ್ದಿದೆ. ಅಂದ್ರೆ ನಮ್ಮ ದೇಶದಲ್ಲಿ ಅಥವಾ ಬಿಹಾರದಲ್ಲಿ ಬಿಹಾರಿಗಳು ಇಂತಹ ಮತದಾನ ನಿಜವಾಗ್ಲೂ ಮಾಡಿದ್ದಾರಾ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಅಂತಂದ್ರೆ ನಿಜವಾಗ್ಲೂ ಇಷ್ಟೊಂದು ಜನ ಮತದಾನ ಮಾಡಿದ್ದಾರಾ ಅಥವಾ ಇಷ್ಟೊಂದು ಫಲಿತಾಂಶ ಏನ್ ಬಂದಿದೆ ಇದು ನಿಜಾನ ಅಥವಾ ಸುಳ್ಳ ಅನ್ನೋ ಮಟ್ಟಿಗೆ ಅನುಮಾನ ಶುರುವಾಗ್ಬಿಟ್ಟಿದೆ. ಆ ಮಟ್ಟಿಗೆ ಫಲಿತಾಂಶ ಬಂದಿರುವಂತದ್ದು. ಹಾಗಾಗಿ ಇಷ್ಟೆಲ್ಲಾ ಬೆಳವಣಿಗೆಗಳ ನಡುವೆ ಇದೀಗ ನಮ್ಮ ರಾಜ್ಯದ ನಾಯಕರು ಕೂಡ ಹೈಕಮಾಂಡ್ ನಾಯಕರ ಜೊತೆ ಭೇಟಿ ಆಗ್ಲಿಕ್ಕೆ ಹೋಗ್ತಿದ್ದಾರಂತೆ. ಅದು ಎಐಸಿಸಿ ಅಧ್ಯಕ್ಷರೇ ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅಥವಾ ರಾಹುಲ್ ಗಾಂಧಿ ಅವರೇ ಇರ್ಬೋದು. ತದನಂತರ ಪ್ರಧಾನಿ ಮೋದಿ ಅವರಿಗೂ ಕೂಡ ಭೇಟಿ ಮಾಡಲಿಕ್ಕೆ ಒಂದು ಅವಕಾಶವನ್ನ ಕೇಳಿದ್ದಾರಂತೆ. ಸ್ವಲ್ಪ ಟೈಮ್ ಕೊಡಿ, ಮಾತಾಡಬೇಕು ಅಂತ ಹೇಳಿ ಒಂದು ಅವಕಾಶವನ್ನ ಕೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಹಾಗಾಗಿ ಇಲ್ಲಿ ಪ್ರಧಾನಿ ಮೋದಿ ಅವರು ಭೇಟಿ ಆಗ್ತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಸದ್ಯಕ್ಕೆ ಇಲ್ಲಿ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ನಾಯಕರೇ ಭೇಟಿ ಆಗೋದು ಡೌಟ್ ಇದೆ ಇವರಿಗೆ. ಕಾರಣ ಏನು ಅಂತಂದ್ರೆ ನಿನ್ನೆ ನಡೆದಿರುವಂತಹ ಎಲೆಕ್ಷನ್ ಏನಿದೆ ಇದರಿಂದ ನಿಜವಾಗ್ಲೂ ಕೂಡ ಒಂದ್ ರೀತಿಯಾಗಿ ಬೇಸರದಲ್ಲಿದೆ ಇಡೀ ಕಾಂಗ್ರೆಸ್ ಪಕ್ಷವೇ ಈ ಒಂದು ಬೇಸರದಲ್ಲೇ ಇದ್ದಾರೆ. ದೆಹಲಿಯಲ್ಲಿ ವರಿಷ್ಠರಿಗೆ ಬಿಹಾರ ರಿಸಲ್ಟ್ ನಿಜವಾಗ್ಲೂ ಕೂಡ ಬೇಸರ ತಂದಿದೆ. ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಈಗಾಗ್ಲೇ ಇದರ ನಡುವೆ ಸದ್ಯಕ್ಕೆ ಯಾವುದೇ ಕ್ರಾಂತಿ ಗಿಂತಿ ಏನು ಬೇಡ ಬಿಡಿ ಅಂತ ಹೇಳಿ ತಡೆ ತಲೆ ಕೇಳಿಸ್ಕೊತಾ ಇಲ್ಲ ಯಾವುದಕ್ಕೂ ಕೂಡ. ಸದ್ಯಕ್ಕೆ ನಾಯಕತ್ವ ವಿಚಾರ ಇರ್ಬೋದು, ಪವರ್ ಶೇರಿಂಗ್ ವಿಚಾರ ಇರ್ಬೋದು, ಯಾವುದೇ ವಿಚಾರ ಸದ್ಯಕ್ಕೆ ಏನು ಮಾತಾಡೋದು ಬೇಡ ಅಂತ ಹೇಳ್ತಿದ್ದಾರೆ. ಆದ್ರೂ ಕೂಡ ಇದರ ನಡುವೆ ಸಿಎಂ ಸಿದ್ದರಾಮಯ್ಯ ಅವರು ಒಂದೇ ಹಠವನ್ನ ಹಿಡಿದಿದ್ದಾರೆ. ಯಾಕೆ ಬದಲಾವಣೆ ಆಗ್ಬಾರ್ದು, ಸಚಿವ ಸಂಪುಟ ಪುನರ್ರಚನೆ ವಿಚಾರ ಏನಿತ್ತು ಕನಿಷ್ಠ ಪಕ್ಷ ಅದಾದ್ರೂ ಆಗ್ಲಿ, ಅದ್ಯಾಕೆ ಆಗ್ಬಾರ್ದು, ಅದು ನವೆಂಬರ್ ಆಗ್ಲೇ ಆಗ್ಲಿ ಅನ್ನುವಂತ ಒಂದು ಹಠವನ್ನ ಹಿಡಿದಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಆದ್ರೆ ಡಿ ಕೆ she ಅವರು ಬೇಡ, ಇದನ್ನ ಮಾರ್ಚ್ ಅಲ್ಲಿ ಸಚಿವ ಸಂಪುಟ ಪುನರ್ರಚನೆ ಇರ್ಬೋದು ಅಥವಾ ಪವರ್ ಶೇರಿಂಗ್ ವಿಚಾರ ಅಂತಂದ್ರೆ ನಾಯಕತ್ವ ಬದಲಾವಣೆ ವಿಚಾರ ಏನಿದೆ ಎಲ್ಲವೂ ಕೂಡ ಒಂದೇ ತಿಂಗಳಿನಲ್ಲಿ ಅಂದ್ರೆ ಮಾರ್ಚ್ ತಿಂಗಳಲ್ಲೇ ಎಲ್ಲವೂ ಕೂಡ ಆಗಬಹುದಲ್ವಾ ಅನ್ನುವಂತ ಹಠ ಹಿಡಿದಿದ್ದಾರಂತೆ. ಹಾಗಾಗಿ ಇಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಮಾತು ಕೇಳುತ್ತಾ ಅಥವಾ ಡಿ ಕೆ she ಅವರ ಮಾತನ್ನ ಕೇಳುತ್ತಾ ಅಥವಾ ಎಐಸಿಸಿ ಅಧ್ಯಕ್ಷರ ಮಾತನ್ನ ಅಥವಾ ಅವರ ಒಂದು ಆದ್ಯತೆ ಏನಾದ್ರೂ ಕೊಡುತ್ತಾ ಅನ್ನುವಂಥ ಪ್ರಶ್ನೆಯಲ್ಲಿ ಮೂಡ್ತಾ ಇದೆ. ಹಾಗಾಗಿ ಇವತ್ತು ಹೋದವರಿಗೆ ಏನಾಗುತ್ತೆ ಅಥವಾ ನಿಜವಾಗ್ಲೂ ಕೂಡ ಅಲ್ಲಿ ಹೋಗೇನಾದ್ರೂ ಚರ್ಚೆ ಮಾಡ್ತಾರಾ ಇಲ್ವಾ, ಏನು ಇಲ್ಲದ್ರೆ ವಾಪಸ್ ಬರ್ತಾರಾ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಅಥವಾ ಬೇರೆ ನಾಯಕರು ಕೂಡ ಸುಖ ಸುಖ ಸುಮ್ಮನೆ ಹೋಗಿ ಅಲ್ಲೂ ಕೂಡ ಬೇಜಾರಾಗಿ ಡಿಸಪಾಯಿಂಟೆಡ್ ಆಗಿ ವಾಪಸ್ ಬರ್ತಾರಾ ಅನ್ನುವಂಥದ್ದೇ ಇಲ್ಲಿ ದೊಡ್ಡ ಪ್ರಶ್ನೆ ಇರುವಂತದ್ದು. ಇನ್ನು ಹೈಕಮಾಂಡ್ ಟೆನ್ಷನ್ ನಲ್ಲಿ ಇರುವಾಗಲೇ ಸಿಎಂ ಸಿದ್ದು ದೆಹಲಿ ಪ್ರವಾಸ ಮಾಡಿಬಿಟ್ಟಿದ್ದಾರೆ. ಸಂಪುಟ ಪುನರಚನೆಗೆ ಸಿಎಂ ಸಿದ್ದರಾಮಯ್ಯ ಸರ್ಕಸ್ ಮಾಡ್ತಿದ್ದಾರೆ. ಕುರ್ಚಿ ಬದಲಾವಣೆಗೆ ಡಿಕೆ ಶಿವಕುಮಾರ್ ಪಟ್ಟು ಹಿಡಿದಿದ್ದಾರೆ. ಹೌದು, ಬಿಹಾರ ಬೇಜಾರಿನ ಮಧ್ಯೆ ಸಿಎಂ ಸಿದ್ದರಾಮಯ್ಯಗೆ ವರಿಷ್ಠರು ಹೇಳೋದೇನು ಹಾಗಾದ್ರೆ? ಒಂದು ತಿಂಗಳಿಂದಲೇ ದೆಹಲಿ ಪ್ರವಾಸಕ್ಕೆ ಸಿಎಂ ಸಿದ್ದರಾಮಯ್ಯ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಹೈಕಮಾಂಡ್ ಭೇಟಿಗೆ ಸಮಯ ಅವಕಾಶ ಕೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಹೈಕಮಾಂಡ್ ಟೆನ್ಷನ್ನಲ್ಲೇ ಇದೆ. ಇದೇ ನಡುವೆ ಇದೀಗ ಸಿಎಂ ಸಿದ್ದರಾಮಯ್ಯ ಅವ್ರದ್ದು ಒಂದು ತಲೆನೋವು, ಮತ್ತೊಂದು ಕಡೆ ಡಿ ಕೆ she ಅವರ ತಲೆನೋವು. ಇಲ್ಲಿ ಹೈಕಮಾಂಡ್ ಟೆನ್ಷನ್ ಅಲ್ಲಿದೆ ಅಥವಾ ಏನೋ ಬೇಜಾರಲ್ಲಿದೆ. ಹೌದು, ಇಂತಹ ಹೀನಾಯ ಸೋಲು ನಾವು ಹೇಗೆ ಅದನ್ನ ಸ್ವೀಕಾರ ಮಾಡೋದು, ಅದನ್ನ ಹೇಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಅನ್ನುವಂಥ ಟೆನ್ಷನ್ ಅಲ್ಲಿದ್ದಾರೆ. ಅಥವಾ ಎಲ್ಲಿ ಎಡು ಬಿಟ್ವಿ, ನಿಜವಾಗ್ಲೂ ಕೂಡ ರಾಹುಲ್ ಗಾಂಧಿ ಅವರ ಅಧಿಕಾರದ ಮೇಲೆ ಅಥವಾ ಅವರ ಒಂದು ಸೇವೆ ಮೇಲೆ ಅಲ್ಲಿರುವಂತಹ ಬಿಹಾರಿಗಳಿಗೆ, ಅಲ್ಲಿರುವಂತಹ ಜನಗಳಿಗೆ ನಂಬಿಕೆನೇ ಇಲ್ವಾ ಅನ್ನುವಂಥ ಪ್ರಶ್ನೆ ಬಂದ್ಬಿಡ್ತು. ಒಮ್ಮೆಯೂ ಅಥವಾ ಒಂದು ಬಾರಿಯೂ ಕೂಡ ಅವಕಾಶ ಕೊಡ್ಲಿಕ್ಕೆ ಇಲ್ಲಿನ ಜನ ರೆಡಿನೇ ಇಲ್ಲ.
ಇಲ್ಲಿನ ಅಧಿಕಾರ ಬದಲಾಗೋದಕ್ಕೆ ರೆಡಿನೇ ಇಲ್ಲ. ಹಾಗಾಗಿ ಎಲ್ಲಿ ಎಡುಬಿಟ್ಟಿದೀವಿ, ಎಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ, ಯಾಕೆ ಈ ತರ ಆಗ್ತಾ ಇದೆ ಅಂತ ಹೇಳಿ ತಲೆ ಕೆಡ್ಸ್ಕೊಂಡು ಕೂತಿದ್ದಾರೆ ಹೈಕಮಾಂಡ್ ನಾಯಕರು. ಇದೇ ನಡುವೆ ಸಿದ್ದರಾಮಯ್ಯ ಹಾಗೂ ಡಿ ಕೆ she ಅವರ ಇಬ್ರು ತಲೆನೋವು ಕೂಡ ಶುರುವಾಗಿದೆ. ಹಾಗಾಗಿ ಇದೀಗ ಒಂದು ತಿಂಗಳ ಹಿಂದೆಯಿಂದಲೇ ಸಿಎಂ ಸಿದ್ದರಾಮಯ್ಯ ಅವರು ಇದೇ ಡೇಟಿಗೆ ದೆಹಲಿಗೆ ಹೋಗ್ಬೇಕು, ದೆಹಲಿಗೆ ಹೋಗಿ ಇದೇ ವಿಚಾರವನ್ನ ಈ ನಾಯಕರ ಜೊತೆ ಚರ್ಚೆ ಮಾಡಬೇಕು ಅಂತ ಹೇಳಿ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರಂತೆ. ಹಾಗಾಗಿ ಹೈಕಮಾಂಡ್ ಭೇಟಿಗೆ ಸಮಯ ಅವಕಾಶವನ್ನ ಸ್ವಲ್ಪ ಕೇಳಿದ್ದಾರೆ. ಇನ್ನು ವರಿಷ್ಠರ ಜೊತೆ ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ಸಾಧ್ಯತೆ ಇದೆ. ನಾಯಕತ್ವ ವಿಚಾರದಲ್ಲೂ ಕೂಡ ಕ್ಲಾರಿಟಿ ಪಡೆಯಲು ಸಿದ್ದರಾಮಯ್ಯ ಕಾತುರದಿಂದ ಕಾಯ್ತಾ ಇದ್ದಾರೆ. ಬಿಹಾರ ಫಲಿತಾಂಶದ ಹಿನ್ನೆಲೆ ಭೇಟಿಗೆ ಸಮಯ ಅವಕಾಶ ಕೊಡೋದು ಅಸಾಧ್ಯ ಅಂತ ಹೇಳ್ತಿದ್ದಾರೆ. ವರಿಷ್ಠರ ಭೇಟಿಗೆ ಅವಕಾಶ ಸಿಗದಿದ್ರೆ ಇಂದೇ ಸಿಎಂ ವಾಪಸ್ ಆಗುವಂತ ಸಾಧ್ಯತೆ ಕೂಡ ಇದೆ. ಈಗಾಗಲೇ ಸುಮಾರು ಮೂರು ಅಥವಾ ನಾಲ್ಕು ದಿನ ಅಲ್ಲೇ ಇರ್ತೇನೆ ಅಂತ ಹೇಳ್ತಾ ಇದ್ರು. ಆದ್ರೆ if in case ಇಲ್ಲಿ ಸಮಯ ಅವಕಾಶ ಕೊಟ್ಟಿಲ್ಲ ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಒಂದು ಮಟ್ಟಕ್ಕೆ ಏನಾದ್ರೂ ಅವಕಾಶ ಕೊಡ್ಲಿಲ್ಲ, ಮಾತಾಡಕ್ಕೆ ಅಥವಾ ಚರ್ಚೆ ಮಾಡ್ಲಿಕ್ಕೆ ಏನೋ ಒಂದು ಅವಕಾಶ ಕೊಟ್ಟಿಲ್ಲ ಅಂತಂದ್ರೆ ಇವತ್ತೇ ವಾಪಸ್ ಬರುವಂತ ಸಾಧ್ಯತೆ ಇದೆ. ಎಂದೇ ದೆಹಲಿಗೆ ತೆರಳಿ ಇಂದೇ ವಾಪಸ್ ಆಗಲಿರುವ ಆಗಲಿರ್ತಾರೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ. ಮೊದಲನೇದಾಗಿ ಅಲ್ಲಿ ಹೋಗಿ ಪ್ರಯತ್ನ ಪಡ್ತಾರೆ, ಅಲ್ಲಿ ಹೋಗಿ ವೇಟ್ ಮಾಡ್ತಾರೆ ಅಥವಾ ನೋಡ್ತಾರೆ. ಈ ಹಿಂದೆಯೂ ಕೂಡ ಡಿ ಕೆ she ಅವರು ಇದೇ ರೀತಿಯಾಗಿ ದೆಹಲಿಗೆ ಹೋಗಿರುವಂತಹ ಸಂದರ್ಭದಲ್ಲಿ ಸುಮಾರು ಮೂರು ದಿನ ದೆಹಲಿಯಲ್ಲೇ ಕೂತ್ಕೊಂಡಿದ್ರು, ಅಲ್ಲೇ ಕಾದು ಕೂತಿದ್ರು. ಆದ್ರೂ ಕೂಡ ರಾಹುಲ್ ಗಾಂಧಿ ಅವರು ಕೇವಲ ಹತ್ತು ನಿಮಿಷ ಮಾತ್ರ ಅವರಿಗೆ ಟೈಮ್ ಕೊಟ್ಟಿರಲಿಲ್ಲ. ಹಾಗಾಗಿ ಅದೇ ಬೇಜಾರಲ್ಲಿ ರಾಹುಲ್ ಗಾಂಧಿ ಅವರು ಸಿಗ್ಲಿಲ್ಲ, ಒಂದು ಅವಕಾಶ ಕೊಡ್ಲಿಲ್ಲ ಮಾತಾಡಕ್ಕೆ ಅಂತೇಳಿ ವಾಪಸ್ ಡಿ ಕೆ she ಅವರು ಕೂಡ ಬಂದಿದ್ರು. ಇಂತಹ ಉದಾಹರಣೆಗಳು ಕೂಡ ಇದೆ. ಹಾಗಾಗಿ ಇನ್ನು ವರಿಷ್ಠರ ಜೊತೆ ಸಂಪುಟ ಪುನರ್ರಚನೆ ಬಗ್ಗೆ ಈಗಾಗಲೇ ಎಲ್ಲಾ ನಾಯಕರು ಕೂಡ ಚರ್ಚೆ ಮಾಡಲಿಕ್ಕೆ ಹೊರಟಿರುವಂತದ್ದು. ಈಗಾಗಲೇ ಬಿಹಾರ ಫಲಿತಾಂಶ ಹಿನ್ನೆಲೆ ಭೇಟಿಗೆ ಸಮಯ ಅವಕಾಶ ಕೊಡೋದು ಡೌಟ್ ಅಂತ ಗೊತ್ತಾಗ್ತಾ ಇದೆ. ಹಾಗಾಗಿ ನಾಯಕತ್ವ ವಿಚಾರದಲ್ಲೂ ಅಷ್ಟೇ, ನಾಯಕತ್ವ ಅಥವಾ ಪವರ್ ಶೇರಿಂಗು ಎಲ್ಲಾ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತೇ ಚರ್ಚೆ ಮಾಡಿ ಒಂದು ಡಿಸೈಡ್ ಮಾಡ್ಕೊಂಡ್ಬಿಡ್ಬೇಕಪ್ಪ, ಒಂದು ತೀರ್ಮಾನಕ್ಕೆ ಬಂದ್ಬಿಡ್ಬೇಕು ಅಂತೇಳಿ ಇದೀಗ ಸಿದ್ದರಾಮಯ್ಯ ಹಾಗೂ ಡಿ ಕೆ she ಅವರು ಕೂಡ ತಯಾರಾಗಿದ್ದಾರೆ. ಆದ್ರೆ ಇವರೆಷ್ಟೇ ತಯಾರಾದ್ರೂ ಕೂಡ ಅಲ್ಲಿ ಹೈಕಮಾಂಡ್ ಕೂಡ ಅಷ್ಟೇ ತಯಾರಾಗಿ ಇರಬೇಕಾಗತ್ತೆ. ಆದ್ರೆ ಬಹುಶಃ ಇವತ್ತು ಡೌಟ್ ಅನ್ನೋದು ಗೊತ್ತಾಗ್ತಾ ಇದೆ.